ಸತ್ತ ಧರ್ಮಂ ನೋಡಿ ಬೆಂಕಿ ಆಗತ್ತೆ ರೀ ಸೊಕರ.
ಲೇ ಕುಲಕರ್ಣಿ, ವಿಷ ತುಂಬಿದ ಸರ್ಪವನ್ನು ತಡವಿದರೆ ಆ ಸರ್ಪ ಎಡೆ ಎತ್ತಿ ಹೊಡೆಯಲೇ ಬಿಟ್ಟಿತೆ. ಸಾವನ್ನು ಸೃಷ್ಟಿಸುವ ಸೃಷ್ಟಿಕರ್ತರೇ ಇಲ್ಲಿರುವಾಗ ಕುಲಕರ್ಣಿ, ಯಾವ ಯಾವ ಸಮಯದಲ್ಲಿ ಯಾರನ್ನ ಸೇಡು ತೀರಿಸಿಕೊಳ್ಳಬೇಕೆಂಬುದು ಈ ಪ್ರಳಯಾಂತಕ ಪೃಥ್ವಿರಾಜನಿಗೆ ಮಾತ್ರ ಗೊತ್ತು.
ಧನಿಗಳೇ, ಹುಚ್ಚು ಮಳೆ ವರ್ತಕ್ಕೆ ಬಿತ್ತಿದ ಬೀಜ ಹೋಯ್ದು ಕೊತ್ತುದ್ದಂಗು ಹೋಗೈತಪ್ಪ. ಯಪ್ಪ, ಅಂದಾಗ ಸಿಟ್ಟಿಗೆದ್ದು ಬೈಲಕ್ಕೆ ಹೋದರೆ ಬೈಲಕ್ಕೂ ಹಿಂಗಾಗಿಲ್ಲ ಇಲ್ಲಪ್ಪ. ಈ ಸಾವುಕಾರ, ಮಳೆ ಎಂತೆಂತ ಮಳೆ ಬಂದು ಹೋಯ್ತಪ್ಪ. ರೈತರಿಗೆ ಬಿತ್ತಿ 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 ಮೂರು ಮೂರು ಬಿತ್ತೀವಪ್ಪ ನಾವು. ಅಂತ ಮಳೆ ಗುಡುಗು ಮಿಂಚು ಬಂದು ಬಂದು ರೈತರು ಹಾಳಾಗಿ ಹೋಗ್ಬಿಟ್ಟಿವೆ ಸಾವುಕಾರ. ಶಿವ ಶಿವ ಶಿವ, ಹೇಳ್ಬಾರ್ದಪ್ಪ.
ಲೇ ಅರ್ಜುನ, ಒಣಗಿದ ಕಾಡಿಗೆ ಬೆಂಕಿ ಹಚ್ಚಿ ಅದರಲ್ಲಿ ಜಳ ಕಾಯಿಸಲು ಹೊರಟಿವೆಯಲ್ಲ, ಆ ಬೆಂಕಿಯಿಂದಲೇ ನಿನ್ನ ಮನೆಯಲ್ಲಿ ಕಾಡ್ಗಿಚ್ಚನ್ನು ಸೃಷ್ಟಿಸಿ ಆ ನಿನ್ನ ಸಂಸಾರವನ್ನು ನರಕ ಯಾತನೆ ಮಾಡದೆ ಹೋದರೆ ಇವನು ಛತ್ರಪತಿ ಛಲಗಾರ ಪೃಥ್ವಿರಾಜನೇ ಅಲ್ಲ.
ಪೃಥ್ವಿರಾಜ್.
ಬಗಲ.